ಹಾಯ್, ನಮಸ್ಕಾರ, welcome back to the channel. ಹಿಂದಿನ ವ್ಲಾಗಲ್ಲಿ ನಾನು ಅಪ್ಪನಿಗೆ ಅಡುಗೆ ಆರ್ಡರ್ ಇತ್ತು, ಹಾಗಾಗಿ ಸುಮಾರಷ್ಟು ಅಡುಗೆಗಳನ್ನೆಲ್ಲ ಮಾಡಿದ ವೀಡಿಯೋವನ್ನು ಮಾಡಿ ಪೋಸ್ಟ್ ಮಾಡಿದ್ದೆ. ತಮ್ಮೆಲ್ರಿಗೂ ತುಂಬಾ ಇಷ್ಟ ಆಗಿದೆ. ಈಗ ಅದರ ಮುಂದುವರಿದ ಭಾಗವನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ತುಂಬಾ ವ್ಲಾಗ್ಸ್ಗಳು ಬರುತ್ತಿದೆ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತು ನಾವು ದಾಂಡೇಲಿಯಿಂದ ಹೊರಟಿದ್ದೀವಿ. ಸೊ ದಾಂಡೇಲಿಯಿಂದ ಹೊರಡುವ ಹಿಂದಿನ ದಿವಸ ಆದಂಥ ಅಡುಗೆಗಳಿದೆಲ್ಲವೂ. ಸೊ ಬನ್ನಿ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗೆ ನಮ್ಮ ಚಾನಲ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕು ಸಬ್ಸ್ಕ್ರೈಬು ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.
ದಾಂಡೇಲಿಗೆ ಬಂದು ಆಲ್ರೆಡಿ ಒಂದು ಇಪ್ಪತ್ತೈದು ದಿನ ಕಳೆದೋಯ್ತು. ಹೇಗೆ ಕಳೀತು ಅಂತಾನೆ ಗೊತ್ತಾಗ್ತಿಲ್ಲ ಇವಾಗ ನೋಡಿದ್ರೆ. ಸೊ ಇನ್ನೇನು ಬೇಸಿಗೆ ಹಾಲಿಡೇಸ್ ಮುಗೀತಾ ಬಂತು. ಮೇ ಹದಿನಾರು ಅಥವಾ ಇಪ್ಪತ್ತರಿಂದ ಸ್ಕೂಲ್ ಸ್ಟಾರ್ಟು. ಸೊ ಹೆಚ್ಚಿಗೆ ದಿನ ಕೂಡ ಇಲ್ಲ. ಇವತ್ತು ನಾನು ಈ ವ್ಲಾಗ್ ಮಾಡ್ತಿರುವಾಗ ಇವತ್ತು ಏಪ್ರಿಲ್ ಇಪ್ಪತ್ತೇಳು. ಸೊ I think it's ಇರಬಹುದು ಅನ್ಕೊಂತೀನಿ. ಇವಾಗ ಹೇಗಾಗಿದೆ ಅಂತಂದ್ರೆ ಮನೆ ಒಳಗೆ ಇರೋದಲ್ವ, ಡೇಟ್ ಕೂಡ ಮರ್ತು ಹೋಗ್ತಾ ಇದೆ, ಯಾವ ಡೇ ಅಂತ ಕೂಡ ನೆನಪಿರ್ತಾ ಇಲ್ಲ. ಮಕ್ಳಿಗೆ ಸ್ಕೂಲ್ ಇದ್ರೆ ಕರೆಕ್ಟಾಗಿ ಜ್ಞಾಪಕ ಇರುತ್ತಲ್ವ. ಸೊ ಇವತ್ತು twenty six of April. So twenty six of April ನಾಲ್ಕು ಮೂವತ್ತೈದು ಆಗ್ತಾ ಇದೆ ಟೈಮು. ಸೊ ಇಷ್ಟು ದಿನ ಫುಲ್ಲು ಒಂದೊಂದು ಸ್ವಲ್ಪ ಬಿಸಿಲಿತ್ತು, ಒಂದು ಸ್ವಲ್ಪ ದಿನ ಮಳೆ ಬಂತು, ತುಂಬ ಸೆಕೆ ಏನು ಅನಿಸ್ಲಿಲ್ಲ, ಆರಾಮಾಗಿ ದಿನ ಕಳೆದಿದ್ದಾಯ್ತು. ಈಗ ಲಾಸ್ಟ್ ಮಿನಿಟ್ ಪ್ಯಾಕಿಂಗ್ ಎಲ್ಲ ಒಂದಷ್ಟು ಬಾಕಿ ಇದೆ. ಇನ್ನೇನು ನಾಳೆ ಹೊರಡಬೇಕು ನಾವು. ನಾಳೆ ನಾನು, ನನ್ನ ತಂಗಿ, ಅವಳ ಮಗಳು, ನನ್ನ ಮಗಳು, ಅಪ್ಪ ಅಮ್ಮ ಎಲ್ಲರೂ ಸೇರಿ ಹೊರಡ್ತಾ ಇದ್ದೀವಿ. ನಮ್ಮ ಅಜ್ಜನ ಮನೆಗೆ ಫಸ್ಟ್ ಹೋಗೋದು. ಅಜ್ಜನ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಆಮೇಲೆ ನೆಕ್ಸ್ಟು ನಮ್ಮ ಕಸಿನ್ ಪ್ರತಿಮಾಳ ಮದುವೆ ಇದೆ. ಸೊ ನಾನು ಈ ವ್ಲಾಗನ್ನು ಹಾಕುವಾಗ ಆಲ್ರೆಡಿ ಪ್ರತಿಮನ್ ಮದುವೆ ಎಲ್ಲ ಮುಗ್ದಿರತ್ತೆ ಅನ್ಕೊಳ್ತೀನಿ. ಇಲ್ಲಿ ಅಷ್ಟೊಂದು ಡೇಟಾ ಇಲ್ಲ ನನ್ನ ಹತ್ರ, ಒಂದು ಬೇಗ ಬೇಗ ವ್ಲಾಗ್ ಹಾಕೋದಕ್ಕೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಎಡಿಟ್ ಮಾಡಿ ನೀಟಾಗಿ ಪೋಸ್ಟ್ ಮಾಡೋಕ್ಕೂ ಆಗ್ತಿಲ್ಲ. ಹಾಗಾಗಿ ನಾನು ಬೆಂಗಳೂರಿಗೆ ಹೋದ್ಮೇಲೆನೆ ಎಲ್ಲ ಪೋಸ್ಟ್ ಮಾಡ್ತೀನಿ. ಬಟ್ ಇವಾಗ ಇದನ್ನೆಲ್ಲ ರೆಕಾರ್ಡಿಂಗ್ ಮಾಡಿ ಇಟ್ಕೊಂಡಿರ್ತೀನಿ, ಸೊ that ಅಲ್ಲಿ ಹೋದ್ಮೇಲೆ ಶೇರ್ ಮಾಡ್ಬೋದು ಅಂತೇಳಿ. ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಆಗಿದೆ ನಮ್ದು. ಸ್ಯಾರಿ ಫೋಲ್ಡಿಂಗ್ ಮಾಡಿ ಪಿನ್ ಹಾಕೊಳ್ಳೋದು ಅದೆಲ್ಲ ಇರತ್ತಲ್ಲ. ಮತ್ತೆ ಮಕ್ಳಿಗೆ ಈ ಸಲ ಮೊಗ್ಗಿನ ಜಡೆ ಎಲ್ಲ ಹಾಕ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೀವಿ, ನನ್ನ ಮಗಳಿಗೆ ಮತ್ತೆ ನನ್ನ ತಂಗಿ ಮಗಳಿಗೆಲ್ಲ. ಸೊ ಅದೆಲ್ಲ ಹೇಗಾಗುತ್ತೆ ಅನ್ನೋದನ್ನೆಲ್ಲ ಕೂಡ ನೋಡ್ಬೇಕು. So so fun filled days ahead. So ನಾನು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಮತ್ತೆ ಇವಾಗ ಸ್ಯಾಟರ್ಡೆ ಅಲ್ವಾ, ಸೊ ನಾಳೆ ಸಂಡೇ ಹೊರಡ್ಬೇಕು, ಮಧ್ಯಾಹ್ನ ಊಟ ಮಾಡಿ ಹೊರಡ್ಬೇಕಂತಿದೆ. ಹಾಗೆ ಇವತ್ತು ಅಪ್ಪನಿಗೆ ಕೂಡ ಒಂದು ಆರ್ಡರ್ ಇತ್ತು, ಹಾಗಾಗಿ ಭರ್ಜರಿ ಊಟ ಕೂಡ ಮಾಡ್ಕೊಂಡಿದೀವಿ. ನಾಳೆ ಏನಾದರೂ ಸಿಂಪಲ್ ಆಗಿ ಊಟ ಮಾಡಿ ಹೊರಡೋಣ ಅಂತಿದೆ, ಒಂದು ತಂಬಳಿ ಮಾಡ್ಕೊಂಡ್ರೆ ಸಾಕು ಅಂತ ಹೇಳಿ. ಸೊ ನೋಡ್ಬೇಕು.
ಹಾಗೆ ನಾನು ಡ್ರೈವಿಂಗ್ ಕ್ಲಾಸನ್ನು ಏನು ಕಲಿತಾ ಇದ್ದೆ ಅಂತ ಹೇಳಿದ್ನಲ್ಲ, ಕಾರ್ ಡ್ರೈವಿಂಗ್ ಕ್ಲಾಸು, ಅದು ಕೂಡ ಇವತ್ತಿಗೆ ಎಂಡ್ ಆಗುತ್ತೆ. ಸೊ ನೆಕ್ಸ್ಟು ಇನ್ನೇನು ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಿ ಆಮೇಲೆ ನನ್ನ ಡಿ ಎಲ್ ಸಿಗತ್ತೆ. ಸದ್ಯಕ್ಕೆ ಎಲ್ ಎಲ್ ಅಂತೂ ಸಿಕ್ಕಿದೆ. ಸೊ ಪ್ರಾಕ್ಟೀಸ್ ಮಾಡೋಕ್ಕೇನು ತೊಂದರೆ ಇಲ್ಲ. ಸೊ ನೋಡೋಣ ಹಾಗೆ ಹೇಗಿರುತ್ತೆ ಅಂತ ಹೇಳಿ. ಆಲ್ಮೋಸ್ಟು ಡ್ರೈವಿಂಗ್ ಬಂತ ಅಂತ ಕೇಳಿದ್ರೆ ಬಂದಿದೆ, but I need more practice ಅಂತ ನನ್ನ ಒಂದು ಭಾವನೆ. ಒಬ್ಬಳೇ ಇವಾಗ ಓಡಿಸೋಷ್ಟು ಧೈರ್ಯ ಇವಾಗ ಸದ್ಯಕ್ಕಿಲ್ಲ. ಸೊ ಒಬ್ಬರು ಪ್ರೊಫಿಷಿಯಂಟ್ ಡ್ರೈವರ್ ನಮ್ಮ ಪಕ್ಕಕ್ಕಿದ್ರೆ ಆರಾಮಾಗಿ ಓಡಿಸ್ತೀನಿ. ಸೊ ಇದಿಷ್ಟು ಇವತ್ತಿನ ಅಪ್ಡೇಟು. ಸೊ ಇವಾಗೆಲ್ಲ ಬ್ಯಾಗ್ ಪ್ಯಾಕಿಂಗ್ ಮಾಡಬೇಕು. ಏನಾಗಿದೆ ಅಂತಂದರೆ ಇಲ್ಲಿ ಬಂದು ಒಂದು ಇಪ್ಪತ್ತೈದು ದಿನ ಆಯ್ತಲ್ವ. ಸೊ ಡೈಲಿ ವೇರ್ಸು ಮತ್ತು ಮಕ್ಕಳಿದ್ದು ಟಾಯ್ಸು ಆಮೇಲೆ ಕ್ರೇಯಾನ್ಸು ಎಲ್ಲ ಒಂದೊಂದು ಕಡೆ ಒಂದೊಂದು ರೂಮಲ್ಲಿ ಹರಡಿಟ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲವನ್ನ ಒಟ್ಟಿಗೆ ಸೇರಿಸಿ ಮತ್ತು ಇವಾಗ ಪ್ಯಾಕ್ ಮಾಡಿ ಎಲ್ಲ ಮಾಡಬೇಕು. So it will take some time ಎಲ್ಲವನ್ನ ಆರ್ಗನೈಸ್ ಮಾಡಿಕೊಂಡು. ಹೇಗೂ ಟೈಮ್ ಇದೆ, ನಾಳೆ ಮಧ್ಯಾಹ್ನ ತನಕನೂ ಟೈಮ್ ಇದೆ. ಅಟ್ಲೀಸ್ಟ್ ಬೈ ಟೂ ತರ್ಟಿ ಹೊರಡೋಣ ಅಂತ ಇದ್ದೀವಿ. ಈಗ ಆ್ಯಸ್ ಆಫ್ ನೋ ಇವತ್ತಂತೂ ಸಖತ್ ಸೆಕೆ, ಬಿಸಿಲು ನೋಡ್ಬೋದು, ತುಂಬಾ ಬಿಸಿಲಿದೆ. ಹಾಗಾಗಿ ನಾಳೆ ಎಲ್ಲ ಮಳೆ ಬರುತ್ತಾ ಅಥವಾ ಇವತ್ತೇ ಮಳೆ ಪ್ರಿಡಿಕ್ಷನ್ ಇದೆ, ನೋಡಬೇಕು ಏನೇನಾಗತ್ತೆ ಅಂತ ಹೇಳಿ. ಸೊ ಮೂವತ್ತನೇ ತಾರೀಕು ಪ್ರತಿಮನ ಮದುವೆ ಇರೋದು. ಸೊ ವ್ಲಾಗ್ಸು ಪೋಸ್ಟ್ ಮಾಡ್ತಾ ಹೋಗ್ತೀನಿ, ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ಬನ್ನಿ, ಸದ್ಯಕ್ಕೆ ಇವಾಗ ನಂದು ಪ್ಯಾಕಿಂಗನ್ನು ಮುಗಿಸ್ಕೊಂಡ್ಬಿಡ್ತೀನಿ.
ಇನ್ನೊಂದು ಇನ್ನೊಂದು ಜನ ಇನ್ನೊಂದು ಡಂಕ ಚಿಕ್ಕ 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 ಕತ್ತೆ ತುಂಬಾ ಆಗ್ತಿದೆ. ನಾನು ಡ್ಯಾನ್ಸ್ ಮಾಡ್ಕೊ ಮಾಡ್ರೆ.
ಸೊ ಫೈನಲಿ ಇವತ್ತು ಏಪ್ರಿಲ್ ಇಪ್ಪತ್ತೇಳು ದಾಂಡೇಲಿಯಿಂದ ಹೊರಡೋ ಟೈಮ್ ಬಂದಿದೆ. ಇನ್ನೇನು ಟೈಮು ಒಂದೂವರೆ ಆಗ್ತಾ ಇದೆ. ಸೊ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಹೊರಗಡೆ ಇಟ್ಟಿದ್ದೀವಿ. ಅಪ್ಪ ನೋಡಿ ಇನ್ನೊಂದು ವೀಕ್ ಇರೋದಿಲ್ಲ ಅಂತ ಹೇಳಿ ಎಲ್ಲ ಗಿಡಗಳಿಗೂ ಈಗಲೇ ಸಾಕಷ್ಟು ನೀರನ್ನು ಇನ್ನು ಅಡ್ವಾನ್ಸಲ್ಲಿ ಹಾಕಿ ಬಿಡ್ತಾ ಇದ್ದಾರೆ. ಎರಡು ಗಂಟೆ ಹಾಗೆ ನಮ್ಮದು ಕ್ಯಾಬ್ ಬುಕ್ ಮಾಡಿದ್ದೀವಿ. ಸೊ ಬರುತ್ತೆ. ಅಲ್ಲಿಂದ ಹೊರಟು ಸೀದಾ ನಾವು ನಮ್ಮ ಅಜ್ಜನ ಮನೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಇವಾಗೇನೋ ಅಮ್ಮ ಹೊಸ ಒಂದು ಡೆಸ್ಟಿನೇಷನ್ ಆ್ಯಡ್ ಮಾಡಿದ್ದಾರೆ, ನೋಡಬೇಕು ಅಲ್ಲಿ ಸಾಧ್ಯ ಆದರೆ ಕವರ್ ಮಾಡಬೇಕು. ಟೈಮಿಂಗ್ಸ್ ಎಲ್ಲ ನೋಡಿಕೊಂಡು ಕವರ್ ಮಾಡೋಣ ಅಂತಿದ್ದೀವಿ. ಸಿರ್ಸಿ ಮಾರಿಕಾಂಬ ದೇವಸ್ಥಾನವನ್ನು ಹೊಕ್ಕು ಅಲ್ಲಿ ಒಂದು ಹಣ್ಕಾಯಿಯನ್ನು ಮಾಡಿಕೊಂಡು ನಂತರ ಮುಂದೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಸೊ ನೋಡೋಣ, ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಜರ್ನಿ ಇನ್ನೂ ಶುರು ಆಗತ್ತೆ ಕೆಲವೇ ದಿನಗಳಲ್ಲಿ. ಪ್ರತಿಮಾಳ ಮದುವೆ ಇದೆ. ಸೊ ಪ್ರತಿಮಾಳ ಮದುವೆಯ ವ್ಲಾಗ್ಸ್ಗಳು ಹಾಕ್ತಾ ಹೋಗ್ತೀನಿ. ಸೊ ಇನ್ನೇನು ನಡೀರಿ, ಊಟ ಎಲ್ಲ ಮಾಡಿದ್ದಾಯಿತು. ಸಿಂಪಲ್ಲಾಗಿ ಜೀರಿಗೆ ತಂಬಳಿ ಮಾಡಿದರು, ಅಷ್ಟೇ ಸಾಕಾಗತ್ತೆ. ಟ್ರಾವೆಲೆಲ್ಲ ಇರುವಾಗ ಮತ್ತೆ ಜಾಸ್ತಿ ತಿನ್ಕೊಂಡ್ರು ಕಷ್ಟ ಆಗುತ್ತಲ್ಲ, ಹಾಗಾಗಿ. ಹಾಗೆ ನಂದು ಇವತ್ತು ಡ್ರೈವಿಂಗ್ ಕ್ಲಾಸ್ ಕೂಡ ಲಾಸ್ಟ್ ಡೇ ಇತ್ತು. ಅದರದ್ದು ಕೂಡ ವೀಡಿಯೋವನ್ನು ನನಗೆ ಓಕೆ ಅನ್ಸಿದ್ರೆ ಹಾಕಿರ್ತೀನಿ ನೋಡಿ, ಡ್ರೈವಿಂಗನ್ನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು. ಇವತ್ತು ಒಂದು ಗ್ರೌಂಡಿಗೆ ಕರ್ಕೊಂಡು ಹೋಗಿಬಿಟ್ಟು ನಮಗೆ ಇಂಡಿಪೆಂಡೆಂಟಾಗಿ ಕಾರನ್ನು ಓಡಿಸಿ ಅಂತ ಹೇಳಿದರು ಸರು. ಸೊ ಓಡಿಸಿದ್ದಾಯಿತು. ಇನ್ನು ಆರು ತಿಂಗಳು ವ್ಯಾಲಿಡಿಟಿ ಇದೆ ಅಷ್ಟರಲ್ಲಿ ಎಲ್ಲೆಲ್ಲಿಗೆ ಅಷ್ಟರಲ್ಲಿ ಬಂದು ನಾನು ಡಿ ಎಲ್ ಟೆಸ್ಟನ್ನು ಕೂಡ ಕೊಡಬೇಕು. ಸೊ ನೋಡೋಣ ಹೇಗಾಗತ್ತೆ ಅಂಥೇಳಿ. ಅಷ್ಟರೊಳಗೆ ನಾನು ಸಾಕಷ್ಟು ಪ್ರಾಕ್ಟೀಸ್ ಕೂಡ ಮಾಡ್ಕೊಳ್ಬೇಕು. ಇನ್ನು ಕಲ್ತಿದ್ದಾಯಿತು, ಇನ್ನೇನಿದ್ರು ಪ್ರಾಕ್ಟೀಸ್ ಬೇಕು. ಸೊ ನೋಡೋಣ. ಮಕ್ಕಳು ಆವಾಗಲೇ ರೆಡಿಯಾಗಿ ಕುಣಿತಾ ಇದ್ದಾರೆ. ಅವರು ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ರೆಡಿ ಇಟ್ಕೊಂಡು ಈ ಸ್ನ್ಯಾಕನ್ನು ಕಾರ್ ಹತ್ತಿದ ಕೂಡಲೇ ತಿಂತೀವಿ ಹಾಗೆ ಹಿಂಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡೋಣ. So one last time for this vacation ನಮ್ಮ ಗಿಡಗಳನ್ನು ತೋರಿಸ್ಬಿಡೋಣ. ಗಿಡಗಳನ್ನು ನೋಡೋಕ್ಕೆ ಒಂಥರ ಖುಷಿ ಆಗ್ತಾ ಇರತ್ತಲ್ವ. ಸೊ ಇದನ್ನು ನೋಡಿ, ಇಲ್ಲಿ ದೊಡ್ಡ ಪತ್ರೆ ಎಲೆ ಮಕ್ಕಳು ಟೆರಸಿಗೆ ಬಂದರೆ ಹಂಗೆ ಹಾಗೆ ಕೊಯ್ಕೊಂಡು ತಿಂತಾರೆ, ಸ್ವಲ್ಪ ವಾಶ್ ಮಾಡಿಬಿಟ್ಟು.
ಸ್ಕೂಲಿಗೆ ಹೋಗ್ಬೇಕು.
ನೋಡಿ ಮಕ್ಕಳು, ನೋಡಿ ನಮ್ಮ ಲಗೇಜ್ ಎಷ್ಟಿದೆ ಅಂತ ಹೇಳಿ. ಒಂದು ಎರಡು ಮೂರು, ಹಾಗೆ ಒಂದಷ್ಟು ತರಕಾರಿ ಉಳ್ದಿರೋದೆಲ್ಲ ಹಾಕಿದ್ರೆ ಹಾಗೆ ಎರಡು ಏನು, ಇದೊಂದು ಹ್ಯಾಂಡ್ ಬ್ಯಾಗು.
ಆಕ್ಚುಲಿ ಅಮ್ಮ ತಡಿ, ನಂದು ಅಷ್ಟೇ. ಇದನ್ನ ನಾವು ಎತ್ಕೊಳ್ಳಬಹುದು.
ಸೊ ಇದು ರಿತಾನ್ಯನ್ ಬ್ಯಾಗು, ಹಾಗೆ ಇದು ಸವಿ ಮುಂಬನಿ ಬ್ಯಾಗು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಎರಡು ಬ್ಯಾಗ್ಸು ನೋಡಿ, ಸ್ಟೋನ್ ಬ್ಯಾಗ್ಸ್ ಇದೆ.
ಅಮ್ಮ
ಎಲ್ಲ ರೆಡಿ ಇಟ್ಟಿದ್ದೀವಿ,
ಅಮ್ಮ ಅದನ್ನ ನಾನು ಇಟ್ಕೊಬರ್ಲಾ?
ಎಲ್ಲ ರೆಡಿ ಇಟ್ಕೊಂಡಿದ್ದೀವಿ, ಇನ್ನೇನು ಹೊರಡ್ಬೇಕಷ್ಟೆ. ಹಾಗೆ ನಮ್ಮ ಯೂನಿಕಾರ್ನ್ಸ್ಗಳು ರೆಡಿ ಇದ್ದಾವೆ ಹೋಗೋಕ್ಕೆ.
ಅಲ್ಲ, ಇದನ್ನ ಟ್ರೈ ಮಾಡು.
ಯೂನಿಕಾರ್ನ್ಸ್ ಓಕೆ,
ನಂಗೆ
ನಾನು ಬರ್ತೀನಿ.
ಅಮ್ಮ, ಇದನ್ನ ಇಡೋದು ಬೇಡ ಅಂತಂದ್ರೆ ನಮಗೆ ಬೇಕಲ್ಲ.
ಹ್ಞೂ ನೋಡಿ, ಇದೆಲ್ಲ ಸುಮಾರಿದೆ ಲಗೇಜು. ಹೋಗೋಣವಾ?
ಹಾ.
ರೆಡಿನಾ?
ಯೇ.
ಯಶೂರು.
ಸೊ ದಾಂಡೇಲಿಯಿಂದ ಅಂತೂ ಹೊರಟಾಯಿತು. ನೆಕ್ಸ್ಟು ಎಲ್ಲೆಲ್ಲ ಹೋದ್ವಿ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ಮುಂಬರುವ ದಿನಗಳಲ್ಲಿ ವ್ಲಾಗ್ಸ್ ಮಾಡಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇಲ್ಲಿವರೆಗೂ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ, ನಮ್ಮ ಚಾನಲನ್ನು ಹೀಗೆ ನೋಡ್ತಾ ಇರಿ, ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you for watching. Bye.